ಡಾಕ್ಟರ್ ಸುರೇಶ್ ಅಂತ Bengaluru ಇಂದ ಕರೆ ಮಾಡಿದ್ರೆ. ಸುರೇಶ್ ನಮಸ್ತೆ, ತಮ್ಮ ಪ್ರಶ್ನೆ ಕೇಳಿ.
ಹಲೋ.
ಮಾತಾಡಿ ಸುರೇಶ್,
ಹಾಂ, ನಮಸ್ಕಾರ ಸರ್, ನನ್ನ ಹೆಸರು ಸುರೇಶ್ ಅಂತ ಹೇಳಿ.
ಮಾತಾಡಿ.
ಹಾಂ, ಹೇಳಿ ಸುರೇಶ್,
ಅದೇ ಸ್ವಲ್ಪ ಡಾಕ್ಟ್ರ್ ಹತ್ರ ಮಾತಾಡ್ಬೇಕು ಸರ್.
ಹೇಳಿ, ಮಾತಾಡ್ತಾ ಇದ್ದೀನಿ, ಹೇಳಿ.
ಹಾಂ, ನಮಸ್ಕಾರ ಸರ್.
ನಮಸ್ತೆ,
ಸರ್, ಏನಿಲ್ಲ ಸರ್, ನಮ್ಮ ಮನೆಯವರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಫೋನ್ ಮಾಡಿದ್ವಿ.
ಹೇಳಿ.
ಅವರು ಇವಾಗ ಅದೇ ಸರ್ 40 ಡೇಸ್ ಆಯ್ತು ಇದಾಗಿಲ್ಲ, ಬಟ್ ಪ್ರೆಗ್ನೆನ್ಸಿ ಇದಾಗಿದೆ.
ಹ್ಞೂ ಹ್ಞೂ
ಬಟ್ ಅದು ಗರ್ಭಕೋಶಕ್ಕೆ ಅಟ್ಯಾಚ್ ಆಗಿ ಗಡ್ಡೆ ಬೇರೆ ಇದೆ ಅಂತ ಸರ್ ಇವಾಗ.
ಈಗ ಇದು ಮೊದಲನೇ ಪ್ರೆಗ್ನೆನ್ಸಿನಾ?
ಹಾಂ, ಹ್ಞೂ ಸರ್.
ಈಗ ಮಕ್ಕಳಿಲ್ಲ ನಿಮಗೆ?
ಏನೂ ಇಲ್ಲ ಸರ್.
ಮದುವೆಯಾಗಿ ಎಷ್ಟು ವರ್ಷ ಆಯಿತು?
2 ಇಯರ್ಸ್ ಆಯ್ತು ಸರ್.
ಮುಂಚೆ ಸ್ಕ್ಯಾನಿಂಗ್ ಮಾಡಿಸಿದ್ರಾ ಇದಕ್ಕಿಂತ ಮುಂಚೆ?
ಇಲ್ಲ ಇಲ್ಲ, ಇದಕ್ಕಿಂತ ಮುಂಚೆ ಮಾಡ್ಸಿಲ್ಲ ಸರ್.
ಈಗಲೇ ಫಸ್ಟ್ ಟೈಮ್ ಸ್ಕ್ಯಾನಿಂಗ್ ಮಾಡಿದ್ದು
ಹಾಂ, 2 ಟೈಮ್ ಮಾಡ್ತೀನಿ ಸರ್, 2 ಮಂತಿಂದ ಈಚೆ.
2 ಮಂತ್ಸಿಂದ. ಈಗ ಗರ್ಭ ನಿಂತು ಎಷ್ಟು ದಿನ ಆಯಿತು?
ಇವಾಗ ಅದೇ ಸರ್ 13 ಆಗ್ಬೇಕಾಯ್ತು, ಬಟ್ ಆಗಿಲ್ಲ. ಆಲ್ರೆಡಿ ಇವತ್ತು 23 ಅಂದರೆ ಆಲ್ರೆಡಿ 10 ಡೇಸ್ ಅಂದರೆ 40 ಡೇಸ್ ಆಗಿದೆ.
40. ಈಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆಯಾ?
ಹಾಂ, ಕನ್ಫರ್ಮ್ ಆಗಿದೆ ಸರ್.
ಯೂರಿನ್ ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದಿದೆಯಾ?
ಹ್ಞೂ ಸರ್, ಎಲ್ಲ ಓಕೆ ಆಗಿದೆ.
ಸ್ಕ್ಯಾನಿಂಗಲ್ಲೂ ಮಗು ಇದೆ ಅಂತ ಬಂದಿದೆಯಾ?
ಹಾಂ, ಸ್ಕ್ಯಾನಿಂಗ್ ಇಲ್ಲ ಸರ್, ಇನ್ನು ನಾಳೆ ಹೋಗ್ಬೇಕು.
ಅದೇ ಸ್ಕ್ಯಾನಿಂಗ್. ಈಗ ಗೆಡ್ಡೆ ಇರೋದು ಹೆಂಗೆ ಗೊತ್ತಾಯಿತು?
2 ಸಲ ಸ್ಕ್ಯಾನಿಂಗ್ ಮಾಡ್ತೀವಿ ಸರ್ ಆಲ್ರೆಡಿ.
ಯಾವಾಗ?
ಹೋದ ತಿಂಗಳು ಮತ್ತು ಹಿಂದಿನ ತಿಂಗಳು ಸರ್.
ಏನು ಗೆಡ್ಡೆ ಅಂತ ಬರೆದಿದ್ದಾರೆ ರಿಪೋರ್ಟ್ನಲ್ಲಿ?
ಅವ್ರು ಒಟ್ಟು ಗಡ್ಡೆ ಅಂತ ಇದು ಮಾಡ್ತಾರೆ ಸರ್, ಬಟ್ ಏನೋ ಗಡ್ಡೆ ಅಂತ ಹೇಳಿಲ್ಲ ಅವರು.
ಅದರ ರಿಪೋರ್ಟ್ನ ನಮ್ಮ ಪಬ್ಲಿಕ್ TV ಕಾರ್ಯಾಲಯಕ್ಕೆ ಕಳಿಸ್ಕೊಡಿ. ಈ ಕಾರ್ಯಕ್ರಮ ಆದಮೇಲೆ ಅದರದನ್ನು ಅಡ್ರೆಸ್ ಕೊಡ್ತೀವಿ.
ಹಾಂ ಸರ್.
ನೀವು ಪಬ್ಲಿಕ್ TV ಕಾರ್ಯಾಲಯಕ್ಕೆ ನಿಮ್ಮದು ಆ ಪ್ರತಿನ, ಕ್ಸಿರಾಕ್ಸ್ ಪ್ರತಿನ ವರದಿದ್ದನ್ನು ಕಳಿಸ್ಕೊಡಿ. ಜೊತೆಗೆ ನಿಮ್ಮ ಮೊಬೈಲ್ ನಂಬರ್ ಸಂಖ್ಯೆನ ನಮೂದಿಸಿ. ಆ ರಿಪೋರ್ಟ್ನ ನೋಡಿಬಿಟ್ಟು ನಿಮಗೆ ಫೋನ್ ಮಾಡಿ ಏನಾಗಿದೆ ಹೇಳ್ತೀವಿ. ಅದು ಏನು ಗೆಡ್ಡೆ, ಅದು ಪ್ರೆಗ್ನೆನ್ಸಿ ಜೊತೆಗೆ ಇರಬಹುದಾ ಇಲ್ವಾ, ಅಥವಾ ಏನಾದರೂ ಪ್ರೆಗ್ನೆನ್ಸಿಗೆ ಅಡ್ಡಿ ಬರ್ತದಾ ಅನ್ನೋದನ್ನು ತಿಳಿಸ್ತೀವಿ. ಅದು ಸಣ್ಣ ಪುಟ್ಟ ಗೆಡ್ಡೆ ಗಂಟು ದುರ್ಮಾಂಸ ಆದರೆ ಹಾಗೆ ಬಿಟ್ಬಿಡ್ಬೋದು. ಈಗ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಅದನ್ನೇನು ತೆಗೆಯೋ ಅವಶ್ಯಕತೆ ಇಲ್ಲ. ತುಂಬ ದೊಡ್ಡದಾಗಿದ್ದು ಅದೇನಾದ್ರೂ ಮಗು ಬೆಳವಣಿಗೆಗೆ ಅಡ್ಡಿ ಬರ್ತದೆ ಅಂತ ಏನಾದರೂ ಕಂಡು ಬಂದರೆ ಆಗ ಈ ಮಗುನ ಟರ್ಮಿನೇಟ್ ಮಾಡಬೇಕಾಗತ್ತೆ, ಅಥವಾ ಅದಾಗದು ಟರ್ಮಿನೇಟ್ ಆಗಿ ಅಬಾರ್ಷನ್ ಆಗೋ ಸಾಧ್ಯತೆ ಕೂಡ ಇದೆ. ಯಾವುದಕ್ಕೂ ಒಂದು ಸಾರಿ ನೀವು ವರದಿನ ಒಂದು ಸಾರಿ ಕಳಿಸ್ಕೊಡಿ, ನೋಡಿಬಿಟ್ಟು ನಿಮಗೆ ಸೂಕ್ತ ಚಿಕಿತ್ಸೆನ ನಾವು ನಿಮಗೆ ಫೋನ್ ಮುಖಾಂತರ ತಿಳಿಸ್ಕೊಡ್ತೀವಿ.
ಓಕೆ ಸುರೇಶ್ ಅವರೇ, ಕರೆ ಮಾಡೋದಕ್ಕೆ ಧನ್ಯವಾದ.